ಶಲೋಮ್. ನಿಮ್ಮೆಲ್ಲರಿಗೂ ಸಮಾಧಾನವು, ಸಂತೋಷವೂ, ಕೃಪೆಯುಂಟಾಗಲಿ. ನಾನು ನಿಮ್ಮ ಸಹೋದರನಾದಂಥ PASTOR JOHN SHAMINE ಬ್ಯಾಂಗ್ಳೂರಿಂದ ಮಾತನಾಡ್ತಿದ್ದೇನೆ. ಪ್ರಿಯ ದೇವರ ಮಕ್ಕಳೇ, ಕರ್ನಾಟಕದಾದ್ಯಂತ ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಫ್ಲಡ್ ಬಂದು ಪ್ರವಾಹವು ನೀರು ಹರಿದು ಅನೇಕ ಹಳ್ಳಿಗಳಿಗೆ, ಅನೇಕ ಜನರಿಗೆ ಕಷ್ಟ, ಸಂಕಟ, ನೋವುಗಳು ಉಂಟಾಗಿದೆ. ಇದರ ಮಧ್ಯದಲ್ಲಿ ದೇವ ಮಕ್ಕಳು ಸಂಕಟದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಅನೇಕ ದೇವ ಜನರು ಹಳ್ಳಿಗಳಲ್ಲಿ ಕ್ರಿಸ್ತನ ಅಂಗೀಕರಿಸಿಕೊಂಡು ನೋವಿನಲ್ಲಿದ್ದಾರೆ. ಉದಾಹರಣೆಗೆ ಬಾಗಲಕೋಟೆ ಜಿಲ್ಲೆಯಲ್ಲಿ ನಾನು ಪಕ್ಕದಲ್ಲಿಯೇ ವಿಡಿಯೋಗಳನ್ನ ಹಾಕ್ತೇನೆ, ಫೋಟೋಸನ್ನು ಹಾಕ್ತೇನೆ, ನೀವು ನೋಡ್ಬೋದು. ಈ ಸಂದರ್ಭದಲ್ಲಿ ನಾವು ದೇವ ಜನರಾಗಿ, ಇಡೀ ಕ್ರಿಸ್ತನ ಶರೀರವಾಗಿ ನಾವೆಲ್ಲರೂ ಎದ್ದು ನಿಂತು ಸಹಾಯ ಮಾಡಬೇಕಾಗಿದೆ. ಬನ್ನಿ, ಈ ಫ್ಲಡ್ನಿಂದ ಸಂಕಟ ಪಡ್ತಿರುವಂತ, ಫ್ಲಡ್ನಿಂದ ಕಷ್ಟ ಅನುಭವಿಸ್ತಾ ಇರುವಂತ ದೇವ ಮಕ್ಕಳೊಟ್ಟಿಗೆ, ದೇವ ಜನರೊಟ್ಟಿಗೆ, ವಿಶ್ವಾಸಿಗಳಾಗಿ, ದೇವರ ಸೇವಕರಾಗಿ ನಾವೆಲ್ಲರೂ ಸಹಾಯ ಮಾಡುತ್ತಾ ನಮ್ಮ ಹಸ್ತಗಳನ್ನ ಚಾಚಿ ಅಂತವರಿಗೆ ಸಹಾಯ ಮಾಡೋಣ. ಅವರಿಗೆ ಬೇಕಾದಂಥ ದವಸ ಧಾನ್ಯಗಳು, ಅವರಿಗೆ ಬೇಕಾದಂಥ ಮೆಡಿಸಿನ್ಸ್ ಕಿಟ್ ಇರ್ಬೋದು, ಅವರಿಗೆ ಬೇಕಾದಂಥ ಬಟ್ಟೆಗಳಿರ್ಬೋದು. ಈ ರೀತಿಯಾಗಿ ನಾವು ಅವರಿಗೆ ಸಹಾಯ ಮಾಡೋದ್ರ ಮೂಲಕ ಸಮಾನತೆಯನ್ನ, ಕ್ರಿಸ್ತಿಯ ಜೀವಿತದ ಒಂದು ಸಮಾನತೆ, ಕ್ರಿಸ್ತನ ಮೌಲ್ಯಗಳು, ಕರುಣೆ, ದಯೆಗಳನ್ನು ಧರಿಸಿಕೊಂಡವರಾಗಿ ನಾವು ಸಹಾಯ ಮಾಡೋಣ. ನಾನು ಪೂರ್ಣ ಮಾಹಿತಿಗಳನ್ನ ನಿಮ್ಮ ಮುಂದಿಗೆ ಹಾಕಿದ್ದೇನೆ. ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಡಿವೈನ್ ಮರ್ಸಿ ಚಾರಿಟಬಲ್ ಟ್ರಸ್ಟ್ನ ಸಂಸ್ಥಾಪಕರಾಗಿ, ಅದರ ಅಧ್ಯಕ್ಷನಾಗಿ ನಾನು ಅನೇಕ ಸೋಷಿಯಲ್ ವರ್ಕ್ಸ್ಗಳನ್ನ ಮಾಡ್ತಾ ಇದ್ದೇವೆ. ಈ ಒಂದು ಫ್ಲಡ್ ರಿಲೀಫ್ಗೋಸ್ಕರವಾಗಿ, ಫ್ಲಡ್ನಿಂದ ಅಫೆಕ್ಟ್ ಆಗಿರುವಂತ ಜನರಿಗೆ, ದೇವ ಜನರಿಗೆ ಸಹಾಯ ಮಾಡೋದಕ್ಕಾಗಿ ನಮ್ಮ ಸಂಸ್ಥೆಯಿಂದ ಡಿವೈನ್ ಮರ್ಸಿ ಚಾರಿಟಬಲ್ ಟ್ರಸ್ಟ್ನ ಮೂಲಕವಾಗಿ ನಾವು ಅಲ್ಲಿಗೆ ಸ್ಪಾಟ್ಗೆ ಹೋಗ್ತಾ ಇದ್ದೇವೆ. ಸ್ಪಾಟ್ಗೆ ಹೋಗಿ ಅಲ್ಲಿನ ಎಲ್ಲ ವ್ಯವಸ್ಥೆಗಳನ್ನು ನೋಡಿ ಅಲ್ಲಿಯೇ ಅವರಿಗೆ ಬೇಕಾದಂತ ಅನುಕೂಲತೆಗಳನ್ನ, ಸಹಾಯಗಳನ್ನ ಮಾಡಿ ಬರುವುದಕ್ಕಾಗಿ ತೀರ್ಮಾನ ತೆಗೆದುಕೊಂಡಿದ್ದೇವೆ. ನಮಗೆ, ನಮ್ಮ ಸಂಸ್ಥೆಗೆ ನೀವು ಸಹಾಯ ಮಾಡೋದ್ರ ಮೂಲಕ ನಿಮ್ಮ ಕರಗಳನ್ನ ಚಾಚಿ ನೀವು ನಮ್ಮೊಂದಿಗೆ ಕೈ ಜೋಡಿಸಿ ನಮ್ಮನ್ನ ಕಳಿಸಿಕೊಡೋದಾದ್ರೆ ನಾವು ಸ್ಪಾಟ್ಗೆ ಹೋಗಿ ಅಲ್ಲಿಂದಲೇ ನಾವು ಲೈವ್ಗಳನ್ನ ಮಾಡ್ತೇವೆ. ಎಲ್ಲ ರೀತಿಯ ಮಾಹಿತಿಗಳನ್ನ, ಅಪ್ಡೇಟ್ಗಳನ್ನ ನಿಮಗೆ ಕೊಡ್ತೇವೆ. ಇದನ್ನ ನೋಡಿದ ತಕ್ಷಣ ಸುಮ್ಮನೆ ಇರಬೇಡಿ. ಏ, ನನಗೇನು ಆಗ್ಲಿಲ್ವಲ್ಲ, ನನಗೆ ಯಾಕೆ ಅಂತ ಸುಮ್ಮನೆ ಕುಳಿತುಕೊಳ್ಬೇಡಿ. ದೇವರ ವಾಕ್ಯದಲ್ಲಿ ಬರೆದಿದೆ, ಸಂಕಟದಲ್ಲಿ ಬಿದ್ದ ದೇವಜನರಿಗೆ ಸಹಾಯ ಮಾಡ್ರಿ ಎಂಬುದಾಗಿ. ಅದೇ ರೀತಿ ಈಗ ಸಂಕಟದಲ್ಲಿ ಅನೇಕರಿದ್ದಾರೆ, ಅಂತವರಿಗೆ ಸಹಾಯ ಮಾಡೋಣ. ನಮ್ಮದು ಅಫಿಷಿಯಲಿ ರಿಜಿಸ್ಟರ್ಡ್ ಆರ್ಗನೈಸೇಷನ್. ನಮ್ಮ ವೆಬ್ಸೈಟ್ ಅನ್ನು ಕೂಡ ನಾವು ನಿಮಗೆ ಹಾಕ್ತೇವೆ. ನೀವು ನಮ್ಮ ವೆಬ್ಸೈಟ್ ಮೂಲಕ ಹೋಗಿ ನಮ್ಮ ಕಾರ್ಯಗಳು ಕೂಡ ನೋಡಬಹುದು. ಪ್ಲೀಸ್ ನೀವು ಹೆಲ್ಪ್ ಮಾಡಬಹುದು. ಮುಂದೆ ಬನ್ನಿ. ಗಾಡ್.